ಸರ್, ಇದು ಸರ್ಕಾರದಿಂದನೇ ನಿವೇಶನ ಹಂಚಿಕೆ ಮಾಡಿರೋಂಥದ್ದು ಸುಮಾರು ಮೂವತ್ತು ವರ್ಷಗಳಾಗಿದೆ. ಇದುವರೆಗೆ ಇದು ಹಿಂದೆ ಇದ್ದಂಥ ಎಮ್ ಎಲ್ ಎರು ಈಗಿರೋಂಥ ಎಮ್ ಎಲ್ ಎ ಬರೀ ಭರವಸೆಗಳನ್ನು ಕೊಟ್ಟು ಈಗ ಮಾಡ್ತೀವಿ ಆಗ ಮಾಡ್ತೀವಿ ಅಂತ ಹೇಳಿ ಹೇಳಿ ಹೋಗ್ತಾನೆ ಅವರೇ. ಇದುವರೆಗೂ ಒಂದು ರಸ್ತೆ ಕೂಡ ಇದು ಗಮನ ಹರಿಸಿಲ್ಲ ಯಾರು ಕೂಡ. ಬಂದು ಬಂದರೆಲ್ಲ ಬರೀ ಆಶ್ವಾಸನೆ ಕೊಟ್ಟೈತಾರೆ ಹೊರತು ಇದುವರೆಗೆ ಯಾರು ಕೂಡ ರಸ್ತೆಯಿಂದ ನಾವು ಮಾಡ್ಕೊಟ್ಟಿಲ್ಲ. ನಮಗೆ ಡ್ರೈನ್ ಸೌಲಭ್ಯ ಇಲ್ಲ. ಆಮೇಲೆ ತಿರುಗಾಡೋ ಜನಗಳಿಗೆ ಬಂಡೆ ಎಲ್ಲ ಬಿದ್ದು ಸುಮಾರು ಸಲ ಬಿದ್ದು ಏಟ್ ಮಾಡ್ಕೊಂಡು ಹೋಗಿದ್ದಾರೆ. ಆಮೇಲೆ ಟ್ಯಾಕ್ಟ್ರಿ ಎರಡು ಸಲ ಪಲ್ಟಿ ಹೊಡೆದು ಸುಮಾರು ಸಲ ಭತ್ತದ್ದೆಲ್ಲ ಬಿದ್ದು ಇಲ್ಲೆಲ್ಲ ಗಲೀಜಾಗೋಗಿತ್ತು. ತುಂಬ ಹಿಂಸೆ, ರೈತರಿಗೆ ಓಡಾಡೋಕ್ಕೆ ತುಂಬ ಅನುಕೂಲ ಆಗ್ಬಿಟ್ಟೈತೆ, ಅನು ಅನಾನುಕೂಲವಾಗಿದೆ. ಆದ್ದರಿಂದ ದಯವಿಟ್ಟು ಈ ರಸ್ತೆನ ಸರಿಪಡಿಸಿ ಸರಿಪಡಿಸಿ ದಯವಿಟ್ಟು ಅಧಿಕಾರಿಗಳು ಗಮನ ತಗೊಂಡು ಇದ್ರ ಬಗ್ಗೆ ಗಮನ ಕೊಡಬೇಕಾಗಿ. ಸರ್, ಇದ್ರ ಬಗ್ಗೆ ಪಂಚಾಯತಿಗೂ ಕೂಡ ಸಾಕಷ್ಟು ಬಾರಿ ಮನವಿಯನ್ನು ಮಾಡಿದ್ದೀವಿ. ಆದರೂ ಕೂಡ ಗ್ರಾಮ ಪಂಚಾಯತ್ ಪಿ ಡಿ ಒಗಳು ಅವರು ಕೂಡ ಬಂದು ನೋಡಿ ನೋಡಿ ಹೋಗ್ತಾರೆ ಹೊರತು, ಆಮೇಲೆ ಇ ಒ ಸಾಹೇಬ್ರಿಗೂ ಕೂಡ ಇದ್ರ ಬಗ್ಗೆ ಫೋಟೋ ಎಲ್ಲ ಕಳಿಸ್ಕೊಟ್ಟಿದ್ವಿ. ಅವರು ಕೂಡ ಇದ್ರ ಬಗ್ಗೆ ಮಾಡಿಸ್ಕೊಡ್ತೀನಿ ಅಂತ ಫೋನ್ ಮಾಡಿದ್ರು. ಅಷ್ಟು ಬಿಟ್ಟರೆ ನಾಳೆನೇ ಕಳಿಸ್ಕೊಡ್ತೀನಿ, ನಾಳೆನೇ ಕೆಲಸ ಶುರು ಮಾಡ್ತೀವಿ ಅಂತ ಹೇಳಿದರು. ಇದುವರೆಗೂ ಕೂಡ ಅವರು ಕೂಡ ಈ ಕಡೆ ಗಮನ ಹರಿಸಿಲ್ಲ. ಒಂದು ವೇಳೆ ಈ ರಸ್ತೆ ಪಿ ಡಿ ಒ ಅಲ್ಲಿ ಅಥವಾ ಬೇ ಮೇಲಧಿಕಾರಿಗಳಿಗೆ ಸರಿಪಡಿಸಿಲ್ಲ ಅಂದರೆ ಮುಂದಿನ ಎಲೆಕ್ಷನ್ಗೆ ಬಹಿಷ್ಕಾರ ಹಾಕಬೇಕಾಯ್ತದೆ. ಎಚ್ಚರಿಕೆ ಕೊಡ್ತಾ ಇದು ದಲಿತ ಸಂಘಟನೆ ಹಾಗೂ ಇತರೆ ವೀರಶೈವರ ಸಂಘಟನೆಗಳಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಕಲಾವಿದ ಹರೀಶ್ ಅಂತ.
ಇವಾಗ ಇವಾಗಿರೋ ಎಮ್ ಎಲ್ ಎಗೆ ಮತ್ತು ಈ ಮುಂಚೆ ಇದ್ದ ಎಮ್ ಎಲ್ ಎಗೆ ಏನಾರ ಹೇಳಿದ್ರಾ?
ಹೇಳಿದ್ವಿ ಸರ್.
ಈಗಿರೋ ಎಮ್ ಎಲ್ ಎ ಏನಂತ ಹೇಳ್ತಾರೆ?
ಈಗಿರೋ ಮೇಲೆ ಕೂಡ ಈಗೇನು ಮಾಡಿಸ್ಕೊಡ್ತೀವಿ ಮಾಡಿಸ್ಕೊಡ್ತೀವಿ ಅದನ್ನೇ ಹೇಳ್ತಾ ಇರೋದು.
ಹ್ಞೂ
ತಿಂಗಳು ಇನ್ ಮೂರ್ ತಿಂಗಳಿಗೆ ಮಾಡಿಸ್ಕೊಡ್ತೀವಿ ಅಂದ್ರು.
ಮೂರು ತಿಂಗಳಿಗೆ ಮಾಡಿಸ್ಕೊತೀವಿ, ಇನ್ನೊಂದು ತಿಂಗಳೊಳಗೆ ಬರ್ತದೆ
ಮೊನ್ನೆ ಅಲ್ಲಿ ಸಾವಿತ್ತು, ಮಾತಾಡಕ್ಕಾಗಲಿಲ್ಲ, ಬಂದಿದ್ರು
ಹ್ಞೂ
ಅಂತ ಬರೀ ಸುಳ್ಳಿನ ಭರವಸೆಗಳನ್ನು ಹೇಳ್ತಾ ಇದ್ದಾರೆ.
ಆ ಗಣೇಶ್ ಸತ್ತಾಗ. ನಾನು ಮಾತಾಡಿದ್ರೆ ಮಾತಾಡಿದ್ರೆ ಹಿಂಗೆ ಸಾವಾಗಿದೆ ನಮ್ಮ.
ಇದಕ್ಕಿಂತ ಮುಂಚೆ ಶಾಸಕ ಹಳೆ ಶಾಸಕರು ಕೂಡ ಮನವಿ ಮಾಡಿದ್ವಿ. ಅವರು ತಿರುಗಿ ನೋಡಿ ಇನ್ನೊಂದು ಹದಿನೈದು ದಿವಸದೊಳಗೆ ಗುದ್ಲಿ ಪೂಜೆ ಮಾಡಿಸ್ತೀವಿ ಕಣಪ್ಪ ಅಂತ ಹೋದರು. ಇದುವರೆಗೆ ಆ ಕಡೆ ತಿರುಗು ನೋಡಿಲ್ಲ ಅವರು. ಯಾಲ ಹೋದ್ರು ಅವರು.
ಈಗ ಆಯಿತು.
ಈ ನಾವು ಎರಡು ಮೂರು ಬಾರಿ ಈ ರೋಡ್ಗೆ ಶಾಸಕರಿಗೆ, ಮಾನ್ಯ ಶಾಸಕರಾದ ತಾರಾ ಮಹೇಶ್ ಅವ್ರಿಗೆ ಭಾಳ ಬೆಂಬಲದಿಂದ ಅವ್ರಿಗೆ ಕೊಟ್ಟು ಆಶ್ವಾಸನೆ ಕೊಟ್ಟಿದ್ರು. ಈ ಬ ಈ ರೋಡ್ ಮೂರು ಸರಿ ಆಗಿತ್ತು. ಅದನ್ನು ಎತ್ತಾಕಿ ಎಲೆಕ್ಷನ್ ಟೈಮಲ್ಲಿ ಮುಂದಿನ ರೋಡ್ಗೆ ಎತ್ತಾಕೊಂಡು ಹೋದರು. ಈಗ ಬಂದಿರೋ ಶಾಸಕರಿಗೂ ಸುಧಾ ಭಾಳ ಗಮನಕ್ಕೆ ತಂದಿದ್ದೀವಿ. ಇದನ್ನು ಇನ್ನೂ ಬಗೆಹರಿಸ್ಕೊಟ್ಟಿಲ್ಲ. ಇದನ್ನು ಈ ಇದನ್ನು ನಾವು ಅವ ನಾಲ್ಕಾರು ಬಾರಿ ಹೋಗಿ ಈಗಿರೋ ರವಿಶಂಕರ್ ಶಾಸಕರು ಅವರು ನಮಗಿನ್ನೂ ಯಾವುದನ್ನು ಇದರಲ್ಲಿ ಗಮನ ತಗೊಂಡು ಬಗೆಹರಿಸ್ಕೊಟ್ಟಿಲ್ಲ.
ಹಾಂ, ಹೇಳ್ರಿ.
ಇದನ್ನು ಏನಾದರೂ ಆ ಗಂಟೆ ಈ ಗಂಟೆಯಲ್ಲಿ ಮುಂದಿನ ಇದರಲ್ಲಾದ್ರೂ ಇದನ್ನು ನಮ್ಮ ಬಗೆಹರಿಸ್ಕೊಡ್ಬೇಕು ಅಂತ. ಇಲ್ಲಿ ನಮಗೆ ಭಾಳ ಅನಾಹುತವಾಗುವೆ ತಿರುಗಾಡೋಕ್ಕೆ ಮಾಡೋಕ್ಕೆ ಮಕ್ಕಳು ಮರಿ ತಿರ್ಗಕ್ಕಾಯ್ತಾ ಇಲ್ಲ, ವೆಹಿಕಲ್ಗಳು ತಿರ್ಗಕ್ಕಾಯ್ತಾ ಇಲ್ಲ, ಈ ಸೈಕಲ್ ಹೊಡ್ಯೋಕ್ಕಾಯ್ತಾ ಇಲ್ಲ.
ಬರೀ ಒಂದು ಸೈಕಲ್ ಹೊಡ್ಯಕ್ಕೆ ಹೋಯ್ತಾ ಇಲ್ಲ,
ಭಾಳ ಮಕ್ಳುಗಳು ಟಾರ್ಚರ್ ಬಿದ್ದು ಬಿದ್ದು ಟಾರ್ಚರ್ ಆಗವೆ. ಈ ನಮ್ಮ ಮಂಡಿ ಮರಿ ಈಗ ಮಳೆ ಬಂತು ಅಂದರೆ ನಮಗೆ ತಿರುಗಾಡೋಕ್ಕೆ ಆಯ್ತಾ ಇಲ್ಲ.
ಮಂಡಿ ಎಲ್ಲ ಕಿತ್ತು ಭಾಳ ತಿರ್ಗಾಡೋಕ್ಕೆ ಆಗೋದಿಲ್ಲ.
ನೋಡಿ, ಕೈ ಕಾಲೆಲ್ಲ ಉರಿತಾವೆ, ಎಲ್ಲ ಕೆಸರಾಗಿ ಎಲ್ಲ ಇದಾಗ್ಬಿಟ್ಟದೆ.
ನಿಮ್ಮ ಹೆಸರೇನಂತ?
ನಮ್ಮ ಹೆಸರು ಜ್ಯೋತಿ ಪ್ರಕಾಶ್.
ಸ್ಟಾರ್ಟ್ ಮಾಡಿರಿ.
ಹಾ, ನೋಡಿ ಇಲ್ಲಿ ಮನೆ ಕಟ್ತಾ ಇದ್ದೀವಿ. ಇಲ್ಲಿ ರೋಡಲ್ಲಿ ನೀರು ಹರಿತಾ ಇದೆ, ಸೊಳ್ಳೆಗಳು ಜಾಸ್ತಿ, ಸೊಳ್ಳೆ ನೊಣ ಇಲ್ಲಿ ನಮ್ಮ ಮಲ್ಗಕ್ಕಾಯ್ತಾ ಇಲ್ಲ. ಈ ಥರ ತೊಂದರೆ ಆಗಿದೆ ನಮಗೆ. ಬಳ್ಳ ಕೊಡಬೇಕು ಅಷ್ಟೇ. ತಿಪ್ಪೆ ಅಕ್ಕ ತಿಪ್ಪೆ ತಿಪ್ಪೆಗಳವೆ ತಿಪ್ಪೆಗಳವೆ ರೋಡಲ್ಲಿ ನೀರು ಹರಿತಾ ಇದೆ.
ತಿಪ್ಪೆಗಳೆಲ್ಲ ತೆಗ್ಸಿ.
ಹಾಂ, ಇದು ಎಷ್ಟು ವರ್ಷದಿಂದ ಹಿಂಗೆ ಇದೆ ಇದು?
ಹಾಂ, ಇದು ಅಲ್ಲಿ ಹೆಚ್ಚು ಕಡಿಮೆ ಏಳು ವರ್ಷ ಐತೆ. ರೋಡಾಗಿ ಮೂರು ವರ್ಷ ಆಗದೆ.
ಹಾಂ
ಎರಡು ವರ್ಷದಲ್ಲಿ ಹೇಳೋ ಹೊತ್ತಿಗೆ ಅವರು ಮಾಡಿಲ್ಲ ಇನ್ನುವೇ.
ಹಾಂ
ಬರೀ ಎರಡು ವರ್ಷದಿಂದ ಬರೀ ಕಥೆನೇ ಹೇಳ್ತಾರೆ. ಆಗ ಈಗ ಆ ಗ್ರಾಂಟ್ ಹಾಕ್ತೀವಿ, ಈ ಗ್ರಾಂಟ್ ಹಾಕ್ತೀವಿ, ಇನ್ನೂವರೆಗೂ ಮಾಡಿಲ್ಲ.
ಹಾಂ ಯಾರು ಹೇಳ್ತಿರೋದು ಕತೆನ?
ಪಂಚಾಯತಿಗೆ
ಬ- ಯಾರು ಪಂಚಾಯತಿಲಿ ಯಾರು ಹೇಳ್ತಿರೋದು?
ಈ ಅಧ್ಯಕ್ಷರಿಗೆ ಹೇಳ್ತೇವೆ, ಉಪಾಧ್ಯಕ್ಷರಿಗೆ ಹೇಳ್ತೇವೆ.
ಅಧ್ಯಕ್ಷ ಯಾರು?
ಹಾಂ, ಸಾವಿತ್ರಮ್ಮ ರಾಜಯ್ಯನ ಅಧ್ಯಕ್ಷರು.
ಸಾವಿತ್ರಮ್ಮ ರಾಜ.
ಹಾಂ, ಪಿ ಡಿ ಒ
ಹಾಂ ಹಾಂ
ನಮ್ಮ ಪಿ ಡಿ ಅವರು ರಾಜೇಶ್ ಅವರು.
ರಾಜೇಶ್ರವರು ವಿಡಿಯೋ ಈ
ನಿಮ್ಗೆ ಯಾವುದೇ ಥರ ಸ್ಪಂದನೆ ಮಾಡ್ತಾಯಿಲ್ಲ.
ಇಲ್ಲ.
ಮಾಡ್ತಾ ಇಲ್ಲ, ಏನು ಹೇಳಿದ್ರು.
ಅಧ್ಯಕ್ಷರು ಮನವಿ ಮಾಡಿದ್ರು ಸ್ಪಂದನೆ ಮಾಡ್ತಾಯಿಲ್ವಾ?
ಹಾಂ, ಇಲ್ಲ ಇಲ್ಲ, ಯಾವುದೇ ಥರದಲ್ಲೂ ಇಲ್ಲಿ ನೋಡ್ತಾ ಇಲ್ಲ.
ನಿಮ್ಮ ನಿಮ್ಮ ಹೆಸ್ರು ನಿಮ್ಮ ಹೆಸರೇನು?
ಇಲ್ಲಿ ಹಾಂ ಚಿನ್ನಸ್ವಾಮಿ ಅಂತ.
ಡ್ರೈನ ನೀರ ತೆಗೆದ್ಬಿಟ್ರೆ ರಸ್ತೆಗೆ ಬಿಟ್ಟಿರೋದು. ಜಮೀನು ಕಾಲುವೆಗೆ ಹೋಗೋ ರಸ್ತೆ.
ಯಾವ್ದೇ ಟ್ಯಾಕ್ಟ್ರಿ ಗಾಡಿ ಹೊಡ್ಕೊ ಬರ್ತಾರೆ, ಮನೆ ಮೇಲೆ ಬೀಳ್ತಾರೆ, ಮನೆ ಮೇಲೆ ನುಗ್ಗಿಸ್ತಾರೆ, ಮನೆ ಮೇಲೆ ನುಗ್ಗಿಸ್ತಾರೆ, ಕೈ ಮುರ್ಕೊಂಡು ಹೋಗೋರೆ.
ಹೊಡ್ಕೊ ಬರ್ತಾರೆ, ಮನೆ ಮ್ಯಾಗ ಬೀಳ್ತವೆ. ಒಂದ್ ಎರಡ್ ಮೂರು ಅಲ್ಲಿ ಬಿದ್ದಿ ಒಂದಿಬ್ರು ಕೈ ಕಾಲೆಲ್ಲ ಮುರ್ಕೊಂಡು ಹೋಗವ್ರೆ.
ಇದೊಂದು ಬಹಳ ವಸ್ತು ಉಳಿದ್ರು.
ನೋಡಿ ಅಲ್ಲಿ ಬೇಲಿ ರೋಡ್, ಬೇಲಿ ರೋಡಲ್ಲೆಲ್ಲ ಬೇಲಿ.
ಹಾ.